Guys, pooje ಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಅಮ್ಮ ನೋಡಿ. ಎಲ್ಲ ರೆಡಿ ಆಗಿದೆ. ಆಮೇಲೆ ಈ ದೀಪ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಆಮೇಲೆ ಲೋಟಸ್ ಎಲ್ಲ ತಂದಿದ್ದಾರೆ ಗೈಸ್ pooje ಗೆ ಅಂತ. ಹಾಲಿಗೆ ಇಕ್ಕಿದ್ದೀನಿ ಕಾಫಿಗೆ. ಆ್ಯಂಡ್ ನೋಡಿ, ನಮ್ಮ ಅಕ್ಕ ಬರ್ತಿರೋಂಥ, ಸಾರಿ, ಬಿಡಿಸಿರೋ ಅಂಥ ರಂಗೋಲಿ ಚೆನ್ನಾಗಿದೆಯಾ? ಎಸ್, ಅಷ್ಟೆ. ಓಕೆ, ಕಾಫಿ ಕುಡಿದ ಮೇಲೆ ಸಿಗ್ತೀನಿ. ಆಮೇಲೆ ಗೋಡೆಗೂ ಈ ಥರ ಹಾಕಿದ್ದಾಳೆ. ಅಷ್ಟೇ ಗೈಸ್. ನೀನು ಹಾಲು ಹೋಗ್ತಾ ಇದೆ, ಆಫ್ ಮಾಡೋ ಟೈಮ್. ಇವಾಗ ಎದ್ದಿದ್ದೀನಿ, ಸ್ವಲ್ಪ ವಾಯ್ಸ್ ಎಲ್ಲ ಒಂದು ಸ್ವಲ್ಪ ಕರ್ಕರ್ ಕರ್ಕರ್ ಅಂತ ಆಗ್ತಿದೆ. ಯಾವಾಗಲೂ ನನ್ನ ವಾಯ್ಸ್ ಕರ್ಕರ ಅಂತಲೇ ಇರುತ್ತೆ, ಇವಾಗ ಇನ್ನೂ ಜಾಸ್ತಿ ಕರ್ಕರ ಗೊರಗೊರ ಅಂತೈತೆ. ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ.
ಗೋವಿಂದ.
ಓ, ಇಲ್ಲಿ ಅರ್ಶಿನ ಎಲ್ಲ ಕಲಸಿ ಇಟ್ಟಿದ್ದಾರೆ. ಈ ಥರ ಮಾಡಿದ್ದೀನಿ ಗೈಸ್ ಫ್ಲವರ್ಸ್ನ. ಚೆನ್ನಾಗಿದೆಯಾ ನೋಡಿ ಗೈಸ್. ಮತ್ತೆ ನಮ್ಮಮ್ಮ ಈ ಕುಂಬಳಕಾಯಿ ದೀಪ ಹಚ್ತಾ ಇದ್ದಾರೆ. ಬೂದು ಕುಂಬಳಕಾಯಿ ಗೈಸ್. ಏನು ಕುಚ್ಚಂತೀಯಾ? ಕುಚ್ಚ ಮೇಲೆ ನಿಟ್ಟೆ. Guys, final look. Guys, ದೇವ್ರ ಮನೆ ಫೈನಲ್ ಲುಕ್ ಇದೇನೆ. ಇವಾಗ ಕಂಪ್ಲೀಟ್ ಆಗಿದೆ. ಅಮ್ಮ ದೀಪ ಹಚ್ತಾ ಇದ್ದಾರೆ.
ಗೈಸ್, ಇದಾಗಲೇ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ, ಈ ಥರ ಮಾಡಿದ್ದಾರೆ. ಇದು ಬತ್ತಿ ಬಂದು ಎಷ್ಟು 365 ಬತ್ತಿ ಅಂತೆ ಗೈಸ್ ಇದು. ಅದನ್ನ ಡಿವೈಡ್ ಮಾಡಿ ಈ ಕಡೆ ಈ ಕಡೆ ಅರ್ಧ ಅರ್ಧ ಇಟ್ಟಿದ್ದಾರೆ ಅದರಲ್ಲಿ. ಗೈಸ್, ದೀಪ ಹಚ್ಚಾಯ್ತು. ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಇನ್ನೂ ಒಳಗಡೆ ಹಚ್ಚಿಲ್ಲ, ಅಂದರೆ ಏನದು ಇದು ಹಸಿಟ್ಟಲ್ಲಿ ದೀಪ ಮಾಡಿದ್ರಲ್ಲ ಅಕ್ಕಿ ಹಿಟ್ಟಲ್ಲಿ, ಅದಿನ್ನೂ ಹಚ್ಚಿಲ್ಲ. ಫಸ್ಟ್ ಇದು ಹಚ್ಚಿದ್ಮೇಲೆ ಅದಾದಮೇಲೆ ಅದನ್ನ ಹಚ್ತಾರಂತೆ. ಅದು ಹಚ್ಚಿದ್ಮೇಲೆ ನಾರ್ಮಲ್ pooje. ಈ ದೀಪ ಎಲ್ಲ ಹಚ್ಚಿದ್ದಾರೆ, ಇನ್ನು ಈ ದೀಪ ಹಚ್ಚಿಲ್ಲ.
ಬರ್ಲಿ ಹಂಗೆ ಶೂಟ್ ಇಲ್ಲಿ ಅಪ್ಪು ಶೂಟ್ ಮಾಡ್ತೀನಿ ಸೊಳ್ಳೆ ಬರ್ಲಿ.
ಅಂದ್ಬಿಟ್ಟು ಗೈಸ್, pooje ಎಲ್ಲ ಆಯಿತು ನೋಡಿ, ಎಷ್ಟು ಚೆನ್ನಾಗಿದೆ ನೋಡೋಕ್ಕೇನೆ, ಸಕ್ಕತ್ತಾಗಿದೆ ನೋಡೋಕ್ಕೆ. ಎಸ್, pooje ಡನ್.
ನೋಡಿ, ಕ್ಯೂಟಾಗಿದೆಲ್ಲ, ಕ್ಯೂಟಾಗಿ ಕಾಣಿಸ್ತಾ ಇದೆ.
ಈ ಕೈಲಿ ಇಟ್ಕ, ಈ ಕೈಲಿ, ಈ ಕೈಲಿ. ಇಲ್ಲಿ ಬಾಕ್ಲು ಬಿಡು ಬಿಡು, ಒಂದ್ ಕೈಲಿ ಇಟ್ಕ, ಒಂದ್ ಕೈಲಿ ಇಡು, ಒಂದ್ ಕೈಲಿ ಇಟ್ಕೊಳ ಬಿಡು.
ಗೈಸ್, ಅವಾಗಲೇ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಪಾಪು ಅಳ್ತಾ ಇದೆ ಅಂದ್ಬಿಟ್ಟು ಮಾಡೋಕ್ಕಾಗಿಲ್ಲ. ಇಲ್ಲ ಆಚೆನೂ ದೀಪ ಇಟ್ಟಿದ್ದಾರೆ ನೋಡಿ. ಎಸ್, ಏನಪ್ಪ ಗೈಸ್, ಇನ್ನೂ ಉರಿತಾನೆ ಇದೆ. ಲೈಟೆಲ್ಲ ಆಫ್ ಮಾಡಿದ್ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ. ಬಟ್ ಆ ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಾರಿಟಿ ಕಾಣಿಸ್ತಾ ಇಲ್ಲ, ಬಟ್ ನಮಗೆ ರಿಯಲ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಕ್ಯಾಮ್ರಾದಲ್ಲಿ ಬಂದು ಅದು ಬೆಳಕಿಗೆ ಒಂಥರ ಬ್ಲರ್ ಥರ ಬರ್ತಾ ಇದೆ, ಬಟ್ ರಿಯಲ್ ಆಗಿ ಸಖತ್ತಾಗಿ ಕಾಣಿಸ್ತಾ ಇದೆ. ಲೈಟ್ ಆಫ್ ಮಾಡಿದ್ದೀವಿ. ಕಟ್ಟೆಗೆಲ್ಲ pooje ನಡೆದಿದೆ.